And the next category is for Best Crime Journalist in Kannada. Best Crime Journalist in Kannada. And the award goes to
Best Crime Journalist Vishnu Prasad, News First.
Best Crime Journalist in Kannada and the award goes to Vishnu Prasad. News First ಇದರ ವಿಷ್ಣು ಪ್ರಸಾದ್ ಅವರು ಬೆಸ್ಟ್ ಕ್ರೈಮ್ ಜರ್ನಲಿಸ್ಟ್ ಇನ್ ಕನ್ನಡ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ದಯವಿಟ್ಟು ಚಪ್ಪಾಳೆ ಬರಬೇಕು. ಅವರು ಕ್ರೈಮ್ ರಿಪೋರ್ಟ್ರು, ಕ್ರೈಮ್ ಮಾಡಿಲ್ಲ, ಚಪ್ಪಾಳೆ ತಟ್ಟಬಹುದು. Vishnu Prasad sir, heartly congratulations. Crime journalist, best crime journalist ಆಗಿ ಪ್ರಶಸ್ತಿ ಸಿಗ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ?
Thank you. Thanks to TNIT. ಸಾಮಾನ್ಯವಾಗಿ ಕ್ರೈಮ್ ಜರ್ನಲಿಸ್ಟ್ ಎಲ್ಲ ಗುರ್ಸ್ಕೊಳ್ಳೋದೇ ಎಲ್ಲೋ ಒಂದು ಕಡೆ ಯಾರಾದರೂ ದೊಡ್ಡವ್ರು ಸಿಕ್ಕಾಕೊಂಡಾಗ. ನಾವುಗಳು ಬರೋದೇ ಆ ಸಂದರ್ಭದಲ್ಲಿ ಟಿವಿಲಿ ಮಾತ್ರ. ಆ್ಯಕ್ಚುಲಿ ನಮ್ಮನ್ನು ಗುರುತಿಸುವಂತಹ ಕೆಲಸ ಆಗ್ತಾಯಿದೆ. Thank you so much. ಇದು ಕೇವಲ ನಾನೊಬ್ಬಂದಲ್ಲ, ನಮ್ಮ ಬೆಂಗಳೂರು ಕ್ರೈಮ್ ಟೀಮ್ ಏನಿದೆ, ಆಲ್ the channels, ಎಲ್ರಿಗೂ ಈ ಅವಾರ್ಡ್ಸ್ನ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇವತ್ತು ಈ ಸ್ಟೇಜಿಗೆ ಬರೋದಕ್ಕೆ ಕಾರಣ ಆಗಿರುವಂಥದ್ದು ಸುಮಾರು ಚಾನಲ್ಸ್ ಇದೆ. ಈಗಾಗಲೇ ನಾಲ್ಕು ಚಾನಲ್ ಕೆಲಸ ಮಾಡಿದ್ದೀವಿ. ಇವತ್ತು ಕ್ರೈಮ್ ಬ್ಯೂರೋ ಚೀಫ್ ಆಗಿ ನ್ಯೂಸ್ ಫಸ್ಟ್ಗೆ ಬಂದಂತಾಗೆ ಈ ಅವಕಾಶ ಕೊಟ್ಟಿರುವಂತಹ, ಈಗಷ್ಟೇ ಅವಾರ್ಡ್ ತೊಗೊಂಡ್ರು ಲೀಡರ್ ನಮ್ಮ ರವಿಕುಮಾರ್ ಸರ್, ನಮ್ಮ ಎಡಿಟರ್ ಚೀಫ್ ಮಾರುತಿ ಸರ್, ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. And once again, thanks to you also.
Thank you, sir. Once again, heartly congratulations. Thanks to you too. ಮುಂದಿನ ಕ್ಯಾಟಗರಿ.